8ನೇ ತರಗತಿಯ ಕೆಲವು ನೈಸರ್ಗಿಕ ವಿದ್ಯಮಾನಗಳು ಅನ್ನುವಂಥ ಪಾಠದ ವಿದ್ಯುತ್ ದರ್ಶಕ ಅನ್ನುವಂಥ ಒಂದು ಪ್ರಯೋಗವನ್ನು ನಾನಿವತ್ತು ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಮೊದಲಿಗೆ ವಿದ್ಯುತ್ ದರ್ಶಕವನ್ನು ಈ ರೀತಿಯಾಗಿ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಅಲ್ಯೂಮಿನಿಯಂ ಹಾಳೆಗಳನ್ನು ತಗೊಂಡಿದ್ದೀವಿ. ಆ ಅಲ್ಯೂಮಿನಿಯಂ ಹಾಳೆಗಳನ್ನು ಎರಡನ್ನೂ ಒಂದೇ ತಂತಿಗೆ ನೇತು ಹಾಕಿ ಆ ಅಲ್ಯೂಮಿನಿಯಂ ತಂತಿಯನ್ನು ಆ ಒಂದು ತಾಮ್ರದ ತಂತಿಯ ರೂಪದಲ್ಲಿ ನಾವೇನು ಮಾಡಿದ್ವಿ, ಮೇಲೆಗಡೆ ಕಟ್ಟಿದ್ದೀವಿ. ಸೊ ಈಗ ಯಾವುದೇ ಆವೇಶ ಇಲ್ಲದೆ ಇರುವಂತಹ ಒಂದು ವಸ್ತುವನ್ನು, ಅಂದರೆ ಉದಾಹರಣೆಗೆ ಈ ಬಲೂನನ್ನು ಆವೇಶರಹಿತವಾಗಿರುವಂಥದ್ದನ್ನು ಇದಕ್ಕೆ ಹಿಡಿದ್ರೆ ಅಥವಾ ವಿದ್ಯುತ್ ಆವೇಶ ಇರೋದಿಲ್ಲ, ಹಾಗಾಗಿ ಅಲ್ಲಿ ಯಾವುದೇ ವಿಚಲನೆ ಕಂಡು ಬರೋದಿಲ್ಲ, ಆಕರ್ಷಣೆ ಅಥವಾ ವಿಕರ್ಷಣೆ ಆ ಅಲ್ಯೂಮಿನಿಯಂ ಹಾಳೆಗಳಲ್ಲಿ ಕಂಡು ಬರೋದಿಲ್ಲ. ಸೊ ಇದನ್ನ ನಾವು ನೋಡ್ಬೋದು. ಸೊ ಈ ಬಲೂನನ್ನು ನಾ ಈ ವಾಹಕದ ಸಮೀಪ ತಂದಾಗ ಯಾವುದೇ ರೀತಿಯಾಗಿ ವಿಚಲನೆ ಕಾಣಿಸುವುದಿಲ್ಲ. ಈಗ ಈ ಬಲೂನನ್ನು ವಿದ್ಯುತ್ ಆವೇಶ ಪೂರಿತವಾಗಿ ಮಾಡ್ತೇನೆ. ಸೊ ಇದನ್ನು ಉಜ್ಜುವ ಮೂಲಕ ವಿದ್ಯುತ್ ಆವೇಶ ಪೂರಿತವಾಗಿ ನಾನು ಇದನ್ನು ಮಾಡಿ ಇಡೀ ವಿದ್ಯುತ್ ಆವೇಶ ಇರುವಂಥ ಬಲೂನನ್ನು ಈ ವಿದ್ಯುತ್ ದರ್ಶಕದ ಸಮೀಪ ತಂದಾಗ ಅದರಲ್ಲಿ ವಿಕರ್ಷಣೆ ಕಂಡುಬರುತ್ತೆ. ಈ ರೀತಿ ಒಂದೇ ವಿಧದ ಆವೇಶಗಳು ವಾಹಕದ ಮೂಲಕ ಚಲಿಸಿ ಎರಡು ಅಲ್ಯೂಮಿನಿಯಂ ಹಾಳೆಗಳಿಗೆ ತಲುಪಿದಾಗ ಅವುಗಳು ಒಂದಕ್ಕೊಂದು ವಿಕರ್ಷಣೆಯಾಗುತ್ತವೆ.